ಅರ್ಥ ಮಾಡ್ಕೊಳ್ರಿ ಅಣ್ಣ ಕಾಕ ಪಾಪ ಅವನು ತಪ್ಪಲ್ಲ ಪಲ್ ಗಾಡಿ ಜೋಲಿ ಬಸ್ ಆಗೈತದ ಸುದ್ದಿದ್ದಾರಾದ್ರೆ ಏನಾರು ಹೇಳ್ತಿದ್ದ ಅದು ಈಗ ಮುಂಜಾನೆ ಹೇಳುವ ವ್ಯಕ್ತಿ ಅದೀಗ ಯಾಕೆ ಫುಲ್ ಡಿಂಗ್ ಆಗೈತಿ ಗಾಡಿ ಇರಲಿ ಪಾಪ ಕಾಕಾಗ ಏನೋ ಬಡಿಬೇಡ್ರಿ ಅಣ್ಣ ಅವ್ರಿಗೆ ಗೊಲ್ಲ ಏನೋ ಅನ್ನಕ್ಕೆ ಹೋಗ್ಬೇಡ್ರಿ ಅಪಿ ಮಧ್ಯ ಪ್ರಿಯರಿಗೋಸ್ಕರನ ನಾನು ಇರೋದು ಯಾಕಂತ ಕೇಳ ಇಡೇ ಲಾಕ್ಡೌನ್ ನ್ಯಾಗ ಅಂತ ಅಂತ ಟೈಮ್ ನ್ಯಾಗ ನಿಮ್ಮಂತ ಪೌಡರ್ ಹಚ್ಚು ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲ ನಮ್ಮ ಹುಡುಕರಿಂದ ಸರ್ಕಾರ ನಡೆದೈತೆ ಆ ಟೈಮ್ ನ್ಯಾಗ ಮನಿ ಸಂಸಾರ ನಡೆಸ್ರಿ ಸರ್ಕಾರ ನಡೆಸ್ತಾರೆ ಹಂಗ ಬೇಕಾಗೈತಿ ನಾವು ಮನೆಗೋಸ್ಕರ ಇರೋರಲ್ಲ ದೇಶಕ್ಕೋಸ್ಕರ ಇರೋರು ನಾವು ಎಲ್ಲದಕ್ಕೂ ಬಾಡಿಗೆ ಈಗ ನಮ್ಮ ಆತ್ಮೀಯ ಸಹೋದರರು ಒಳ್ಳೆಯ ಜಾದೂಗರ್ ನಾ ಇವರ ಅಪ್ಪಟ ಅಭಿಮಾನಿಗಳು ಯಾಕಂದ್ರೆ ಇವರು ಹಲವಾರು ಕಾರ್ಯಕ್ರಮಗಳನ್ನು ನಾನು ಬೆಳಗಾವ್ ಜಿಲ್ಲೆ ಆಮೇಲೆ ಬಿಜಾಪುರ ಜಿಲ್ಲೆ ಗೋಕಾಕ್ ತಾಲೂಕು ಕಥನಿ ತಾಲೂಕಲ್ಲಿ ಇವರೊಟ್ಟಿಗೆ ನಾನು ಹಲ ಹಲವಾರು ಕಾರ್ಯಕ್ರಮಗಳನ್ನು ಮಾಡೀನಿ ಇವತ್ತು ಬ್ಯಾನರಿಗೆ ನೀವು ಇಲ್ಲಿಗೆ ಬರೋತಿದ್ದು ಭಾಳ ಖುಷಿ ಆದ್ರೇನ ಯಾಕಂದರೆ ಇದು ನಮ್ಮ ಭಾಗ ಇಲ್ಲಿ ಗಜೇಂದ್ರಗಡ ತಾಲೂಕು ಬೇರೆಲ್ಲ ನಮ್ಮ ಯಲಬುರ್ಗಿ ತಾಲೂಕು ಬೇರೆಲ್ಲ ಇದು ಎಲ್ಲ ಲೋಕಲ್ ನಮ್ಮೇರೆ ಇವತ್ತು ನಮ್ಮ ಭಾಗಕ್ಕೆ ಬಂದಿರಿ ಅದಕ್ಕೆ ಹೃದಯಪೂರ್ವಕ ಸ್ವಾಗತ ಮಾಡ್ಕೋತೀವಿ ನಿಮ್ಮನ್ನ ಒಳ್ಳೆ ಜಾದುಗಾರೀ ಅತ್ಯದ್ಭುತ ಕಲಾವಿದರು ಅವರಿಗೆ ಚಪ್ಪಾಳೆ ಮೂಲಕ ದಯವಿಟ್ಟು ಪ್ರೋತ್ಸಾಹ ಮಾಡ್ರಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀನಿ ಅವ್ರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ನೀಡಬೇಕಾ ಹಾಗೆ ಪಲ್ಲವಿ ಅಕ್ಕರಿಗೂ ಜೋರಾದ ಚಪ್ಪಾಳೆಯನ್ನು ನೀಡಬೇಕಾ ನಿಮ್ಮೂರಿಗೆ ನಾನು ಒಂದು ಸಣ್ಣ ಅವಕಾಶ ಮಾಡಿಕೊಟ್ಟಿದ್ದಾರೆ ನಾನು ಇದಲ್ದೆ ಇಲ್ಲಿ ಇನ್ನೊಬ್ರು ಕೊತ್ವಾ ಜನಪದ ಕಲಾವಿದರಿದ್ದಾರೆ ರಾಜಶೇಖರ್ ಹೂಗರ್ ಅಂತ ಅವರ ಟೀಮ್ನಾಗೂ ಕಾರ್ಯಕ್ರಮ ನೀಡ್ತಾ ಬರ್ತಾ ಇದ್ದೀನಿ ಇವತ್ತಿನ ದಿವಸ ಅಕ್ಕ ನನಗೊಂದು ಅವಮಾನ ಇದು ಅವಕಾಶ ನೀಡಿದ್ದಾರೆ ಅವ್ರಿಗೆ ಧನ್ಯವಾದ ಹೇಳ್ತಾ ಜ ಅದನ್ನು ಮುಂದುವರಿಸಿ ನಗಿಸುವುದು ನಮ್ಮ ಧರ್ಮ ನಗುವುದು ನಿಮ್ಮ ಧರ್ಮ ನಗದೆ ಇದ್ದರೂ ಅವ್ರ ಅವ್ರ ಕರ್ಮ ನಾ ಏನ್ ಮಾಡಕ್ಕಾಗಲ್ಲ ಇವಾಗ ಹೆಣ್ಮಕ್ಳು ಬೇಗನೆ ನಗ್ತಾರೆ ಬೇಗನೆ ಅಳ್ತಾರೆ ಗಣಮಕ್ಳಂಗಲ್ಲ ನಗುದು ಲೇಟು ಅಳದಂದ್ರು ಮೊದಲ ಲೇಟು ಎದಕ್ಕೆ ಕಳ್ಬೇಕು ಎದ್ರ ಸಂಬಂಧ ಆಳ್ಬೇಕು ಸತ್ರ ಒಂದ್ ಸಾಯಿಲ್ ಬಿಡು ಅಂತಾರೆ ಗಣ್ಮಕ್ಳಂಗಲ್ಲ ಯಾರ ಸತ್ರ ಪಟಕ ಅಳದ ಯಾರ ಬಿದ್ಗಾನ ಏನ್ ಚಂದ್ ಬಿದ್ನಿ ಅಂತ ನಗುದ ಇಲ್ಲಿ ಇವಾಗ ಹುಡುಗರನ್ನ ಕರ್ಕೊಂಡು ಜಾದು ನಮ್ಮ ಮುಂದುವರಿಸ್ತೀನಿ ಯಾರು ಬರ್ತೀರಪ್ಪ ಇಲ್ಲಿ ಬಂದವರಿಗೆ ಸಮಾಧಾನಕರ ಬಹುಮಾನ ಐತಿ ಯಾರಾದ್ರೂ ಒಬ್ರು ಎದ್ದು ಬರ್ರಿ ಹಾ ಬಾ ಬಾ ಅಣ್ಣರು ಬಂದ್ರು ಹಡಿರಿ ಅವ್ರಿಗೆ ಚಪ್ಪಾಳೆ ನಾ ಹೇಳಿದ್ದು ಹಾಡಿದ್ರೆ ಹಾಡ ಓಕೆ ಬ ಬಲ ಭಾರತ್ ಮತ ಬಸವೇಶ್ವರ ಮಹಾರಾಜ್ ಕಿ ಇನ್ನೊಂದ್ಸರಿ ಬಸವೇಶ್ವರ ಮಹಾರಾಜ್ ಕಿ ಅಲ್ಲಿ ಹಿಂದ್ಗಡೆ ಮೀಟಿಂಗ್ ಮಾಡಬಾರ್ದು ಯಾಕಂದ್ರೆ ನಮ್ಮ ಮೀಟಿಂಗ್ ನಡೆಯಂಗಿಲ್ಲ ಸರ್ ನಿಮ್ಮ ಹೆಸರು

ಏ ಜಾಕೀರಿ ಕನ್ನಡ ಯಾವುದೋ ಒಂದು ಅಣ್ಣ ರೀ ಮತ್ತೆ ಹಿಂದೆ ಕೊಯ್ತಿರಲ್ರಿ ಇಲ್ಲಿ ಮೈಕ್ ಇಲ್ಲೇ ಇರ್ಬೇಕು ಮಂದಿ ನೋಡಾಕತ್ತೀರಲ್ಲಿ ನೀವು ಎಷ್ಟನೇ ಕ್ಲಾಸು ಕನ್ನಡದಾಗ ಹೇಳಿ ಇಲ್ಲ ಹೇಳ್ತಾರೆ ಹೇಳ್ತಾನೆ ಹೇಳ್ತೆ ಪಾಪ ಕನ್ಫ್ಯೂಸ್ ಆಗ್ಬಿಟ್ಟು ಸರಿ ನಾಲ್ಕನೇ ಕ್ಲಾಸ್ ಅಂತ ಹೇಳ್ಬೇಕು ಎಷ್ಟನೇ ಕ್ಲಾಸ್ ಅಲ್ಲೇನ್ ರಿಪೇರ್ ಮಾಡಾಕತ್ತಿ ಕೈ ತೆಗಿ ಹೊರಗೆ ಮಂದಿ ಉಳಿದಿರ್ತಾರ ಎಟ್ ವರ್ಷ ಆಯ್ತು ನಾಲ್ಕನೇ ಕ್ಲಾಸ್ ಓದಾಕತ್ತಿ ಹಾಂ ಮೈಕ್ ಜೋರಾಗಿ ಹೇಳಿ ಎಂಟು ವರ್ಷ ಹಾಂ ಮೂರು ವರ್ಷ ನೋಡಿರಿ ಎರಡ್ನಾರು ನಾಲ್ಕನೇ ಕ್ಲಾಸ್ ಸರ್ ನಗಬಾರ್ದು ರೀ ಹಾಗೆಲ್ಲ ನಗಬಾರ್ದು ಭಾಳ ಮನ್ಸಿಗೆ ಮಾಡ್ಕೋತೀರಿ ನೀನು ಏನು ಬಿಟ್ಟಿರ್ತಲ್ಲ ತುಂಬಾಕತೀರಪ್ಪ ಅಂತೀನಿ ನೀವು ನಾಲ್ಕನೇ ಕ್ಲಾಸ್ ಮೂರು ವರ್ಷ ಓದ್ತಾನವ ಇನ್ನು ಹತ್ತನೇ ಕ್ಲಾಸ್ ಎಟ್ಟು ವರ್ಷ ಓದ್ತಿಪ್ಪು ನೀ ಆತ ಸವ ನನ್ನ ಎದಿನ ದಸಕ ಅಂತ್ಲೆ ಬಂದಿ ತಡಿ ನಿನ್ನ ಅನುಕೂಲ ಆದಷ್ಟು ವರ್ಷ ಓದಕಂತಿ ಸರ್ ಸ್ವಲ್ಪ ಮೈಕ್ ಸ್ಟ್ಯಾಂಡ್ ಇಲ್ಲ ಮೈಕ್ ಹಿಡಿಬೇಕು ಬಾಯ್ ಬಾಯ್ ಹಿಡಿಬೇಕಲ್ಲ ಅಣ್ಣರಿಗೆ ತುಂಬಾ ಧನ್ಯವಾದಗಳು ಯಾರು ಒಬ್ಬರು ಹಿಡಿದ್ರಿ ಈ ಕಡೆ ತಿರ್ಗ್ರಿ ಇದೇನ ಜೆ ಸಿ ಬಿ ತಿರ್ಗಿ ಕುದಲ್ಲ ಹಂಗ ಸಾಫ್ ಆಗಿದ್ವಲ್ಲ ಓಕೆ ಒಳ್ಳೆ ಐಡಿಯಾ ಕೊಟ್ರಿ ಇಂತ ಐಡಿಯಾ ಕೊಡಾಕ್ ಇರ್ಬಾಕ್ ಅಣ್ಣರ ನೀವು ಫಸ್ಟ್ ತೋರಿಸ್ಬಿಡ್ತೀನಿ ಏನಾರ ಐತೆ ಅಂತ ಏನಾರ ಐತೆ ಏನಾರೀ ಜೋರಾಗಿ ಹೇಳ್ಬೇಕು ಏನಾರ ಐತ ಒಳಗೆ ಏನೂ ಇಲ್ಲ ಅಂತ ಹೇಳ್ಬೇಕು ಇಲ್ಲ ಅಂದ್ರೆ ಏನಿಲ್ಲ ಅಂತ ಹೇಳ್ಕೊತ್ರಿ ಮಂದಿ ಏಯ್ ಇಲ್ಲಿ ಹಾಕಲಿ ಅಲ್ಲೇ ನೋಡ್ರಿ ಅದಿ ಇದ್ರೊಳಗೆ ಹಾಕಿದ್ರೆ ಒಳಗೆ ಹೋಗತ್ತೆ ಅದು ಕೆಳಗೆ ಬರುತ್ತನು ಬ್ಯಾಗ್ ಇತ್ತು ಅದು ಕೆಳಗೆ ಬೀಳ್ತಿತ್ತು ಇಲ್ಲ ಬಿಡಲ್ಲ ಹೇಳ್ದಕ್ಕೆ ಮಂತ್ರಿ ಹೇಳಿ ಚೇಂಜ್ ಆಗತ್ತೆ ಚು ಚೂ ಗಿಲಿ ಗಿಲಿ ಗಿಲು ಜೋರಾಗಿ ಹೇಳು ಇಕ್ಕಟ್ಟ ತಿರ್ಸ್ ಲೇ ಗಾಡಿ ಜೆ ಸಿ ಬಿ ಒಂದು ರೌಂಡ್ ಕೆದ್ರಿ ಗೊತ್ತಾತಿ ಇಲ್ಲಿ ಅಷ್ಟು ಮಪ್ ಅದೀರಿ ಮಾಬಿಲ್ರ ಕರ ಭಾಳ ಅದ್ಭುತ ಅದನ ಇವಾಗ ಸರ ಸರ ಬ್ಯಾಡ ಅವರು ಹಂಗ ಅನ್ನಾಕತ್ತಾರ ಮತ್ತಿನ್ನು ಬೇರೆ ಬೇರೆ ಮ್ಯಾಜಿಕ್ ಬರ್ತವೆ ಹಲೋ ಯಶಸ್ವಿ ಕೈ ತೆಗಿಲೆ ಮಂದಿ ನೋಡ್ದಿರ್ತಾರೆ ಅಲ್ಲಿ ಯಾ ಮಂತ್ರಿ ಹೇಳಿ ಅಚ್ಚು ಚೂ ಆಬ್ರ ಗಡ ಆಬ್ರ ಗಡ ಅವರ ಬೇಡ ಮೈಕ್ನಾಗ ಹೇಳ್ಬೇಕ್ಲೆ ನೀನು ಸ್ಮೈಲ್ ನೋಡಿ ಮಾನ್ಯ ಒಂದು ಹೆಮ್ಮಿಕ್ರು ನಾ ಕೊಂಡ್ ಹೋತದ ಈಗ ತಿರ್ಗಿದ ಗಾಡಿ ಕಲರ್ ಚೇಂಜ್ ಆಯ್ತು ಹಿಡ್ಗೋ ಚೇಂಜ್ ಆಯ್ತು ಏಯ್ ಚೇಂಜ್ ಆಯ್ತು ಅಂತ ಸರಿ ಇನ್ನೂ ಚೇಂಜ್ ಆಗುತ್ತಾ ಹಿಡ್ಕೋ ಹಾಂ ಗಟ್ಟಿ ಹಿಡ್ಕೋ ಯಾರ್ದೆ ಇದು ಹುಡ್ದಾರ ನಿಂದ ನೆನಪಿ ಅಲ್ಲ ಅಲ್ಲಂತೆ ಹಿಡ್ಕೋ ಹಾಂ ಅಂತಗೋ ಇದು ಕನ್ನಡ ರಾಜ್ಯೋತ್ಸವ ಬಾವುಟ ಬಂತು ಚಪ್ಪಳ ಒಂದು ಸರಿ ಮಾಡಿದ್ರು ಗಡದಲ್ಲಿ ಕನ್ನಡ ರಾಜ್ಯೋತ್ಸವ ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಹಿಂಗ ಖರ್ಚು ಕೊಟ್ಟೆ ಬಂದಿದ್ದು ಹುಡುಗಿ ಅಂಕಲ್ ನಿಮ್ಗೆ ತುಂಬ ಧನ್ಯವಾದಗಳಂದ್ಲು ಯಾಕ ಧನ್ಯವಾದ ಅಂತ ತಿರುಗಿ ನೋಡಿದ್ರೆ ವಾರಿಸ್ಗೆ ತಗೋರಿ ನಿಮ್ಮ ಧನ್ಯವಾದಗಳು ಅಂದ್ಬಿಟ್ಲು ಏ ಹಿಂಗೆ ಯಾರು ಮಾಡಲ್ಲ ಇವಾಗ ನಾನ್ ಕೈ ಹಾಕಿದೆ ಕಲರ್ ಕಲರ್ ಖರ್ಚಿಪ್ ಬಂತು ಇವಾಗ ನೀನ್ ಕೈ ಹಾಕು ತಡಿ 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 ಇವಾಗ ಸ್ಪೆಷಲ್ ಚಾಕ್ಲೇಟ್ ಸಿಗುತ್ತೆ ಕೈ ಹಾಕು ತಗಿ ಕಣ್ಮತ್ತು ತೆಗಿ ಅದನ್ನ ತೆಗಿ ಅಲ್ಲಿರೋದಿಲ್ ಬಾಳ ಧೈರ್ಯ ಇದುವಲ್ಲಿ ಯು ಜೋರಾಗಿಂದ ಮೈಕ್ ಮೈಕು ಇಟ್ ಓದ್ತೀನಿ ಹೆಂಗಿ ಪಿಕ್ಸ್ ಬಿಡುದಿಲ್ಲ ಯಾಕಂದ್ರೆ ಇಲ್ಲೇ ಕೆಲವೊಂದು ಜಾಗದಾಗ ಸ್ಟ್ಯಾಂಡ್ ಇರೋದಲ್ಲ ಹಂಗಾಗಿ ಮತ್ತೆ ಇನ್ನು ಬಹಳಷ್ಟು ಜಾದು ಮುಂದುವರಿಸ್ತೀನಿ ಅದಕ್ಕಿಂತ ಮುಂಚೆ ನಿಮ್ ಊರು ದಾರ್ಯಾಗ ಬರ್ಬೇಕಾದ್ರೆ ಬಹಳಷ್ಟು ಪ್ರಾಣಿಗಳು ಬಂದು ಅವು ಅಂತ ಮಿಮಿಕ್ರಿ ಮಾಡ್ತೀನಿ ಮತ್ತೆ ಮೊದಲನೇದಾಗ್ ಬಂತು ಒಂದು ನಾಯಿ ಮರಿ ಸರಿ ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಬಂದೆ ಒಂದ್ ಎರಡು ಬ್ಯಾಕ್ ಬಂದು ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಬಂದೆ ಅಲ್ಲೊಂದು ಬಂತು ಸರಿ ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಬಂದೆ ಅಲ್ಲ ನಾಯಿ ಹಾಳಾಕದಿತ್ತು ನೋಡಿ ಅದು ಹೊದರಾಕದಿತ್ತು ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಬಂದೆ ಅಲ್ಲೊಂದ್ ಬಾತ್ ಕೋಳಿ ಬಂದು ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಬಂದೆ ಅಲ್ಲೊಂದು ಮಗು ಹಳಾಕದಿತ್ತು ಸೇಮ್ ಮಗು ತರ ಹಾಳಾಕತ್ತೆ ಅಷ್ಟೇ ಚಪ್ಪಾಳೆ ಹೊಟ್ಟಿರೀ ಲಾಸ್ಟಿಗೆ ಇವಾಗ ಬೇಡ ಮತ್ ಮಮ್ಮಿ ಬಂದ್ಬಿಟ್ರ ಸರಿ ಅಲ್ಲ ನೀವಲ್ಲ ಬೇರೆ ಸರಿ ಇನ್ನೊಂದ್ ಸ್ವಲ್ಪ ಅಷ್ಟೊತ್ತಿ ಊರು ಬಂತ ಮತ್ತೆ ಮುಂದಿನ ಜಾದ ಹೋಗೋಣ ಈ ಸರಿ ಯಾರು ಅದ್ಭುತ ಇದ್ದಾರ ಬರ್ತಾರ ನೋಡಣ್ಣ ಹಾಪಿ ನೀವ್ ಹಾಪಿ ನೀವ್ ಅವ್ನ ಜೊತೆಗೆ ಇನ್ನೊಬ್ರು ಹೆಲ್ಪಿಗೆ ಬರಲಿ ಪಾಪ ಅಣ್ಣಾರ್ ಒಬ್ರೊಬ್ರ ಹಾಕತಾರ ತಂಡ್ಯಾಗ ಹಾ ಮೆಲ್ಲಕ್ ಬರ್ರಿ ಬರ್ರಿ ಹಾ ಬಂದ್ರಿ ಏ ಯಾರ ಹೆಲ್ಪಿಗ್ ಬರ್ಲಿ ಇನ್ನೊಬ್ರು ಆ ಬಾಪಿ ಬಾ ರಾಜ ಬಾ ದಾರಿ ಬಿಡ್ರಿ ಅಣ್ಣಾರ್ಗೆ ಆ ಬಸವೇಶ್ವರ ಮಹಾರಾಜ್ ಗೀ ಅಣ್ಣಾರ ಮೊನ್ನೆ ಕೊಬ್ಬರಿ ತುರಿಯ ಕಂದಿದ್ರು ನಗಬಾರ್ದ ಸುಮ್ಮರಿ ಸರ್ ನಿಮ್ ಹೆಸರು ಪುಸ್ತಕ ಪುಸ್ತಕ ರೀ ಈಶ್ವರ ಕೈ ಮುಗಿದು ಬಿಡಲಿ ಪಟಕನ ಇಲ್ಲೇ ದರ್ಶನ ಗುಡಿಯಾಗಿ ಹೋಗುದ ಬೇಡ ನೀವ್ ಇಲ್ಲೇ ಗಂಟಿ ಡಣ್ಣ ಹೊಡೆದ್ ಹೋಗಿ ಆಸ ಅದ ರಚಕೊಂಡ್ ಹೋಗ್ಬಿಡ್ರಿ ಮನಿಗೆ ನೀವು ನಿಮ್ಮ ಹೆಸರು ಮಾರಿ ಬಿಟ್ರೆ ಒಳ್ಳೇದಾಯ್ತು ಮಾರ್ಬಾಕು ಎಲ್ಲಾ ಮಾರ್ಬೇಕು ಒಟ್ಟ ಏನು ಉಳಿಸ್ಬೋಳ ಮನ್ಯಾಗ ಯಾಕಂಡ್ ನೋಡಾಕತ್ತೀರಿ ನೀವು ಯಾಕ ನೋಡಕತಿರಿ ಈಗ ನೋಡಕತ್ತೀರಿ ಯಾಕಡೆ ಒಂದ್ ಕಡೆ ನೋಡಕದ್ರಿ ಅಪ್ಪ ಏನ್ ಈ ಸ್ಮೈಲ್ ನೋಡಿ ಅಮ್ಮ ಅಮ್ಮ ಮನಿಗ್ ಹೋದ್ಲ ಅವಾಗ್ಲೇ ನೀರ್ ಕೊಡ್ರಿ ಅಣ್ಣಾರ ಬಂದಾರ ಪಾಪ ಬಿಸ್ಲಾಗ ಕೊಡ್ರಿಲಿ ಅಣ್ಣರ ಬಿಸ್ಲಾಗ ಬಂದಿರಿ ಹಿಡ್ಕೋರಿ ಬಾಟ್ಲಿ ಹಿಡ್ಕೋರಿ ಮತ್ ಏನಾರ ಹಿಡ್ಕೊಂಡಿರಿ ಹಿಡಾಕಿದ್ರ ಏ ಮತ್ ಎಲ್ಲಿಗ ಹೊಂಟವ ಎತ್ತಿರ್ಜಿ ಕುಡಿ ಮತ್ ಬಟ್ಟಿರಿ ಹಲೋ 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 ಏಯ್ ಎಷ್ಟನೇ ಕ್ಲಾಸ್ ಕ್ಲಾಸ್ ನಾಲ್ಕು ನಾಲ್ಕು ಕ್ಲಾಸ್ ಅವ ಎಂಟು ಆಯ್ತದ ಒಟ್ಟು ನೀವು ಎಸ್ ರೀ ನೋಡ್ರಿ ಮಹಿಳೆಯರ ಅಣ್ಣರ ಎಸ್ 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 ಎಲ್ ಎ ಎಸ್ಲಿ ಅಂತ ಹೇ ಸರಿ ನಮ್ಗೆ ಹಾಕೋ ಬಂದರು ಇಲ್ಲಿ ವಾ ಎಸ್ ಎಲ್ ಸಿ ಅಣ್ಣರು ಎಷ್ಟು ವರ್ಷ ಪಾಸ್ ಆದ್ರಿ ಒಂದ ವರ್ಷ ರೀ ಈ ಸಲ ಎಕ್ಸಾಮ್ ಬರಿತೀನಿ ರೀ ನೀ ಕರೆಕ್ಟ್ ಅದೀನಿ ನೋಡ್ಲಿ ಟಿಂಪಲ್ ರಜೆ ತಿರ್ಗಿ ಒಂದು ಇಂಡಿಕೇಟ್ರ್ ಆಫ್ ಮಾಡ್ಕೊಂಡು ಬಂದಿ ಬಂದು ಏನೋ ಬಿಡ ಇರಲಿ ಮೂಗ್ ಯಾಕೆ ಬರ್ಸಕತಿ ಎಸ್ ಎಲ್ ಸಿ ಇವಾಗ ಪಾಸ್ ಆಕ್ಯಾ ವೆರಿ ಗುಡ್ ಬಾಯ್ ಮೊನ್ನೆ ಜೆ ಸಿ ಬಿ ಡಿಕ್ಕಿ ಹೊಡ್ದು ಮೂಗು ಅಡ್ಜಸ್ಟ್ ಆಗಲಿ ಇರಲಿ ಏಯ್ ಟಿಂಪಲ್ ಅವತ್ತು ಚಲೋದನ್ ಬಾ ಅವ್ಗೆ ಮೇಕಪ್ ಏನು ಮಾಡೋದು ಬೇಡ ತಗೋರಿ ನೀರನ್ನು ಎತ್ತರಿಸಿ ಕುಡಿಬೇಕು ಮತ್ತು ಗೊಟ್ಟ ಹಚ್ಚಿರಿ ನೀವು ಮಂದಿ ಬೈತರ ಬಿಡ್ರಿ ಬಿಡ್ರಿ ಸಾಕು ನುಂಗ್ರಿ ಪಾನ್ಕ ಅಲ್ಲದು ವೆರಿ ಗುಡ್ ಬಾಯ್ ಸಾಕು ಮತ್ತ ಆಮೇಲೆ ಗುಡ ಗಂಟಿ ಈ ಕಡೆ ತಿರುಗ್ರಿ ನಿಮಗೆ ಸ್ವಲ್ಪ ಮೇಕಪ್ ಮಾಡೋದೈತಿ ಆ ಅವ್ರಕ್ಕಿಂತ ಅದ್ಭುತ ಮೇಕಪ್ ಮಾಡಿ ಅಕ್ಕ ಅಲ್ಲೇ ಇಲ್ಲ ಕೂದಲ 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 ಸರಿ ಮೊದಲ ಮೊದ್ಲ ನಿಂದಿ ಎಟ ನಿಂದ್ರಿ ನಿಂದ ತಿರುಗಬೇಡಿ ಇನ್ನ ಮಗ ಬರೆಯ ಸೂದ್ ಮಾಡದ ಐತಿ ಮೂಗಿ ಸರಿ ಮಾಡೋದ್

ಊಟ ಮಾಡಿ ಊಟ ಮಾಡ್ಲಿಲ್ಲ ಅಂದ್ರೆ ಗೋಯಿಂದ ಒಮ್ಮೆ ಕಳ್ಸಬೇಕಂತ ಮಾಡ್ರಿ ಇನ್ನ ಅನ್ಬಾರ್ದು ಹ ಎಪ್ಪಾ ಯಾಕಂದ್ರ ನೋಡ್ರಿ ಯಾಕಂದ್ ನೋಡ ನೋಡ್ರಿ ಹಿಂಗ ನಿಂತ ಬಂದ್ ಈ ಕಡೆ ಅದಾರಲೇ ಬೈತಾರ ಈ ಕಡೆ ತಿರ್ಗೋಬೇಕು ಸ್ಮೈಲಿ ರಾಜ ಯವ್ವಾ ಏನ್ ಸ್ಮೈಲೋ ಏನ್ ಅಲ್ಲಿ ಇಲ್ಲಿ ಕೈ ಕೈ ಇರ್ಲಿ ಮುರಿತೀನಿ ಹಿಂಗ್ ಬಟ್ಟ ಲಡರ್ ಕಂಚಿಗೆ ಮತ್ತೆ ಇದು ಈ ಕಡೆ ಇರ್ಲಿ ಹಳಪ್ಪಳ ಅಂತ ಹೊಳಕತ್ತ ನೋಡ್ಯಪ್ಪ ಏ ತಡೆ ಹೊಡಿಬೇಡ ಈಗ ಹಿಂಗೆ ಎತ್ತಿ ಹಿಂಗೆ ಇಳ್ಸ್ಬೇಕು ನಾ ನೀ ಎಲ್ಲಿ ಅಳಗ್ಯಾಡ್ಸೋದಲ್ಲ ಅದನ್ನ ಬಂದೆ ಬಂದೆ ಏ ತಡಿ ಹೊಡಿಬೇಡ ಏನ್ ಹೆಸ್ರ ಸಿ ಕಲ್ತೀವೋ ಏನ್ ಸುದ್ದಿ ಅದ ನಾ ಹೇಳ್ತೀನಿ ಸ್ಟಾರ್ಟ್ ಅಂದ ಸ್ಟಾರ್ಟ್ ಮಾಡೋಕೆ ನೀ ಸುಮ್ ಸುಮ್ಮನೆ ಹೊಡೆದು ಬಿಟ್ಟರೆ ಎಲ್ಲಿ ಬರ್ತಾವ ನೀರು ಇಲ್ಲಿ ಸ್ಮೈಲ್ ಭಾಳ ಚಂದ ಐತಿ ಬಿಡು ಹೋಗಲಿ ಆ ಪಟಕ್ಚನೆ ಮದಿ ಆಗತ್ತೆ ಅವ ನನ್ಗಿಂತ ಮುಂದೆ ಮಿಂಚಿನ ಮದಿ ಆಗತ್ತೆ ಅಂತ ಬಂದೆ ಬಂದೆ ಸ್ವಲ್ಪ ಚೆಲ್ ಒಂದೇ ನಿಮಿಷ ಸ್ವಲ್ಪ ವಾಸ್ತು ಪ್ರಕ್ರಿಯೆ ಮುಂದಕ್ಕೆ ಬಾಪ ಮತ್ ಸ್ವಿಚ್ ಬೋರ್ಡ್ ಐತಿ ತಳ್ಳಿ ಅಲ್ಲಿ ಹಿಡ್ಕೊಂಡಿ ಬಿಡು ಇಲ್ಲಿ ಹಿಡ್ಕೋ ಚಲ್ ಮಾಡ ಹಿಂಗ್ ಹೊಡೆದ್ರೆ ನಾಳೆಗೆ ಬರ್ತಾವ ಅವು ಆ ಕಡೆ ತಿರುಗಬೇಕು ತಡಿ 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 ವಾಲ್ ಬಂದ್ ಮಾಡ್ರಿ ಯಾರ ಹಾಂ ಹೊಡಿ ಬರ್ತಾವ ವಾಲ್ತಿರು ವಾಲ್ತಿರು ಹೊಡಿ ಬರ್ತಾ ಅವಾ ಬಾಬಾ ಈ ಕಡೆ ಈ ಕಡೆ ಚಪ್ಪಳ ಜೋರಾಗಿ ನೋಡ್ರಿ ಆ ಹೊಡಿ ಇಲ್ಲಿ ಮೂವನ್ಯಾಗ ಆ ಹೊಡಿ ಇಲ್ಲಿ ಕೈಯಾಗ ಹೊಡಿ ಕಲೆಕ್ಷನ್ ತಪ್ಪು ಹೊಂಡಿದ್ ಹೊಡಿ ಕೈಯಾಗ ಆ ಹೊಡಿ ಕೈಯಾಗ ಹೊಡಿ ಇಲ್ಲಿ ಕೈಯಾಗ ಯಾ ಕೈಯಾಗ ಹೋಗ್ತದ್ರಿ ಏಯ್ ಏ ಯಾ ಎಸ್ ಎಲ್ ತಿರಜ್ ಬ ಇಲ್ಲಿ

ನಿಮ್ಗೂ ಬಹಳ ಇಷ್ಟ ಅಕ್ಕರ್ಗೆ ಬಹಳ ಇಷ್ಟ ಅಂತ ಪಾಪ ಚಿಪ್ಸ್ ಚಿಪ್ಸಿಪ್ಸಿ ಏನು ತಿನ್ನಲ್ಲ ಅವ್ರು ಬಹಳ ಇದು ಡಯಟ್ ಮಾಡ್ತಾರ ಅವರು ಊಟ ದಿವ್ಸಕ್ಕೆ ಸರಿ ಮಾಡ್ತಾರೆ ತೋಲೆ ಇದ್ರ ಹಿಂಗ ಗಟ್ಟು ಅಣ್ಣರ ಪಾಪ ಇದು ಎಲ್ಲರ ಇವರಿಗೆ ಬಾ ಕಾರ್ಯಕ್ರಮಕ್ಕೆ ಬಂದಾರ ಇವ್ರಿಗೆ ಯಾಕಂದ್ರ ಇದು ಇದು ತಿಂದ ಜಿಲ್ಲೆಗೆ ರ್ಯಾಂಕ್ ಬರ್ತಾರ ಎಸ್ ಎಲ್ ಸಿ ಇಡೀ ಇಡೀ ತಾಲೂಕಿಗೆ ರ್ಯಾಂಕ್ ಬರ್ತಾರ ಇದನ್ನ ವಾಟರ್ ಚಿಪ್ ಇವತ್ತಿಂದ ಬಿಡ್ತಾರ ಕೊಡ್ತೀನಿ ತಡ್ರಿ ಹೆಂಗ್ ನಗ್ದ್ರಿ ಗೊತ್ತಲ್ಲ ಇದನ್ನ ಹಿಂಗ ಕಿತ್ತಬೇಕು ಬರ್ ತಗಿದ್ ಹೇಳ್ಕೊಳಕೀನಿ ಹೆಂಗ್ ಮಾಡಿದ್ರಿ ಹಿಂಗ್ ತಗಿದ್ ಹೇಳಿ ಹಿಂಗ ಟೈಟ್ ಆಗಿ ತೆಗಿಬೇಕು ಮೂಗ್ರ ತೆಗಿದ ಅಲ್ಲೇ ಇಲ್ಲಿ ತೆಗಿದ್ ತಗೋ ಇದನ್ನ ತೆಗಿಲಿ ಅಂತ ಇಲ್ಲಿ ತೆಗಿತಾನವಾ ಹಿಡ್ಕೋ ಗಟ್ಟಿ ಹಿಡ್ಕೋ ಎಡಕಲ್ಲ ಟೈಟ್ ಆಗಿ ಹಿಡ್ಕೋ ಇದು ಒಟ್ಟ ಬಿಡಾಕೋಬೇಡ ಇವತ್ತ ತೆಗಿಯೋದ್ರ ಜವಾ चपाल जर अडो जम्पिंग चॉकलेट मानदेश मानदेश गेम करो ए मानदेशा निन ಕೈग माइक हिडको मानदेश एसएलसी आनी यस सर लव माडी ना इलरी हो तुमबा इ मानदेशावरू बाळा स्टडी न्यागा ಪಾಸಾಗಿ ಪಾಸಾಗಿ ಪಾಪ ಅಲ್ಲೇ ಕುಂತು ಬರ್ರಿ ಇಲ್ರಿ ನಮ್ಮ ಅಂತಂದು ಒಂದು ಕನಸು ಐತ್ರಿ ಲವ್ ಮಾಡಿದ್ರೆ ಪಲ್ವಿ ಅಂತ ಹುಡ್ಗಿನ ಲವ್ ಮಾಡ್ತಾನವು ಇಲ್ರೀ ನಾ ಮಾಡಲ್ರೀ ಅಂತ ಹುಡುಗಿನ ಲೇ ಬೇಜ ಲೇ ಮಾಂತು ನಾ ಹಾಸಿಗೆ ಪಾಸಿಗೆ ಪಾಸ್ಗಿನೂ ಬೇಕಾಗಿಲ್ಲ ಗಾದೆ ಇದ್ದಾಗ ಅದಾಳ ಆಕಿ ಬೇಕಾಗಿಲ್ರಿ ನನಗೆ ನೋಡು ಒಂದು ಕೈ ಇರೋ ನೋಡ್ಲಿ ಇಲ್ರಿ ಅವ್ರ ಲವ್ ಮಾಡ್ತಿದ್ರ ಸ ಪಾಪ ಅವ್ರ ಸ್ಮೈಲ್ ಭಾಳ ಅಡ್ಡ ಬರ ಅಟ್ಟ ಸ್ಮೈಲಿ ಪಾಪ ಅದನವ್ವ ಇದ್ರ ಸ್ಮೈಲ್ ಹಂಗಿರ್ಬೇಕು ಯಾಕ ಅವ್ರ ಸ್ಮೈಲ್ ಹಂಗಾತ ಅಂದ್ರ ಒಂದ್ ದಿವ್ಸ ನಿಮ್ಮ ಅಲ್ಲಿಗ ಲೇಟ್ ಆಗಿಬಿಟ್ಟಿತ್ತ ಅಂತ ಬಂದ ಅವ್ನ ಫ್ರೆಂಡ್ ಬಾ ಡೋರ್ ಟಕ್ನ ಮುಚ್ಚಿಬಿಟ್ಟ ಬಾಕ್ಲಾ ಅವ ಮುಚ್ಚಿದಾಗ ಏನಾಯ್ತು ಒಂದ್ ಅಂತ ಬರ್ತ ಸಟ್ಟು ಅದೂ ಹೊರಗ್ ಬಂದ್ಬಿಟ್ಟು ಲೇ ಬಾಲಿ ಹಲೋ ಯಶಸ್ವಿ ಬಾ ನೀವಾ ನೀವ್ ಈ ನೀವರ ಈ ಹಗ್ಗ ಬಿಡ್ಗಿ ಮಾಡ್ ಬರ್ರಿ ಎರಡ ನಿಮಿಷ ಮತ್ತೆ ಬೇಗ ಬರಕ ಯಾರು ಬಂದಿರಪ್ಪ ಈ ಸರಿ ಬಿಡಿಗೆ ಬಿಡಗಿತ್ ಬಾ ಮತ್ತೆ ಇವ್ರೇ ಬಂದ್ರೆ ಜೋರ ಚಪ್ಪಾಳೆ ಅಣ್ಣರ್ಗೆ ಪುಟಾಣಿಗಳಿಗೆ ನೀವು ಪ್ರೋತ್ಸಾಹ ನೀಡಬೇಕು ಹಿಂಗೆ ಹಿಡ್ಕೊರಿ ಆಕೆ ಪುಡಿಗಾಗ್ತಾ ಮತ್ತೆ ಮುಂದೆ ಹಾಡು ಡ್ಯಾನ್ಸು ಹಾಲ್ ಕಾರ್ಯಕ್ರಮ ಇರ್ತಾವೆ ಹಾಗೆ ನಮ್ಮ ಅಣ್ಣರು ತುಂಬ ಅದ್ಭುತವಾಗಿ ರೆಕಾರ್ಡ್ ಹಾಡಿದ್ರು ಮಹಿಳೆಯರಿ ಅಣ್ಣರು ಲವ್ ಆತು ಲವ್ ಡಾತು ಅಂತ ನಾನು ಅವ್ರನ್ನ ಬರೀ ವಿಡಿಯೋದಲ್ಲೇ ನೋಡ್ತಿದ್ದೆ ಈ ಕಡೆ ಭಾಗದಲ್ಲಿ ಬಂದಾಗ ಒಂದು ಮತ್ತೆ ಬೇರೆ ಕಡೆ ಕಾರ್ಯಕ್ರಮದಲ್ಲಿ ಸಿಕ್ಕಾಗ ಭಾಳಷ್ಟು ಮಾತಾಡ್ಸಿದ್ವಿ ಭಾಳಷ್ಟು ಪರಿಚಯ ಆದ್ವಿ ಫ್ರೆಂಡ್ ಆದ್ವಿ ನಾಳೆ ಮನೆಯಾಗೆ ಸಿಗ್ತಾರೆ ಇವಾಗ ಸಿಕ್ಕಾರು ಬಿಡ್ರಿ ಜೊತೆಗಿದೀವಿ ಹಲೋ ಯಶಸ್ವಿ ನೀವು ಹೇಳ್ರಿ ಏನಂದ್ರಲ್ಲ ನಿಮ್ಮ ಹೆಸರು

ಎಲ್ಲಾ ಚಕ್ಕ ಮಾಡವ ಒಟ್ಟ ಇಲ್ಲ ಯಾವ್ದೋ ಸುದ್ದಿ ಇರಬಾರ್ದ ಅವಂಗ ಆ ಜೋರಾಗಿ ಹೇಳಿರ ಬಗು ಹಾ ನೋಡಿ ನಿನ್ಕಿತು ಅದ್ಭುತ ಅದರ ಅವ್ರು ಆ ಚಪ್ಪಾಳಿ ಜೋರಾಗಿ ಮತ್ತ ಇನ್ನು ಬಹಳಷ್ಟು ಜಾದೂ ಹಾಸಿಗೆ ಮುಖಾಂತರವಾಗಿ ತೆಗೆದಕೊಂಡ್ ಬರ್ತೀನಿ ಓಕೆ ಬರ್ಲಿ ಒಂದ ಜೋರದ ಚಪ್ಪಾಳೆ ಎಲ್ಲರನ್ನ ಕೂಡ ನಗೆ ಗಡಲಲ್ಲಿ ತಲೆಸಿದ್ರ ನಮ್ಮ ಜಾದವರ್ ಅವ್ರಿಗೆ ನಮ್ಮ